ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೊಟ್ಟಣ ಬೀದಿಯ ಶ್ರೀ gramadevathe ದೇವಾಲಯದ ಜೀರ್ಣೋದ್ಧಾರಕ್ಕೆ ಮಾಜಿ ಸಚಿವ ಎಚ್ ಎಂ ರೇವಣ್ಣರವರು ಗುದ್ದಲಿ ಪೂಜೆ ನಡೆಸಿದರು. ಈ ಸಂದರ್ಭದಲ್ಲಿ gramadevathe ದೇವಾಲಯ ಸಮಿತಿಯ ಗೌರವಾಧ್ಯಕ್ಷ ಸಿದ್ದಗಂಗಯ್ಯ, ಅಧ್ಯಕ್ಷ ವೆಂಕಟೇಶ್, ಉಪಾಧ್ಯಕ್ಷ ಈರಣ್ಣ, ಕಾರ್ಯದರ್ಶಿ ನಾಗರಾಜು, ಸದಸ್ಯರುಗಳಾದ ಅಶ್ವಥ್ ನಾರಾಯಣ್, ರಂಗಸ್ವಾಮಿ, ಲೋಕೇಶ್, ಸಂತೋಷ್, ಮುನಿಯಪ್ಪ, ರಮೇಶ್ ಸಿಂಗ್ ಹಾಗೂ ಕೊಟ್ಟಣ ಬೀದಿಯ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಜಯಾನ್ಮಾ ವಾಣಿಯನ್ಮಾ ದುರ್ಗಾರ್ತ್ಯಾನ್ಮಾ ಪಾರವ್ಯಾನ್ಮಾ ಕಮಲಾನ್ಮಾ ಕುಲಪ್ರಿಯಾನ್ಮಾ ಕಾರ್ತ್ಯಾನ್ಮಾ ಕಾಮಾಕ್ಷಾನ್ಮಾ ಕುಲುಂದರೇನ್ಮಾ ಪ್ರಕೃತೇನ್ಮಾ ವಿಕೃತೇನ್ಮಾ ಸೋದಮದಿನೇನ್ಮಾ ಶರಣ್ಯೇನ್ಮಾ ವರುಣ್ಯೇನ್ಮಾ ಸರ್ವೇಶ್ವರೇನ್ಮಾ ಸೌಮ್ಯೇನ್ಮಾ ಸುರಂದೇನ್ಮಾ ಸುಲೋಕವಾರಣೇನ್ಮಾ ಸುಖೋಸನೋಪವಿಷ್ಟಾನ್ಮಾ ಸುಂದರೇನ್ಮಾ ಗ್ನೇನ್ಮಾ ಗ್ನೋರ್ಪಾಯನ್ಮಾ ಜ್ಞಾನೇನ್ಮಾ ಸಾರ್ವೋತ್ಯಾನ್ಮಾ ಗೋಯಂ ದುರ್ವದೇ ದುರ್ವಧರ್ಮಂತಂ ದುರ್ವದಂ ಆತ್ಮಾನ್ ದುರ್ವದೇ ತಂ ದೌರಂ ಮಯಂ ಮಯಂ ದೌರ್ವಾ ಮಹಾಧಿಪತೋಮಾಗ್ರಾಪಯಾಮಿ ಕುಮಾರಚತ್ರಮುಂದಮಾನಂ ಕೃತೆ ನಾನೋ ಪ್ರದ್ರೋಪಯಂತಂ ಭೋರೇ ಛಾತಾರಂ ದಸ್ಪತಿಂ ಮೇ ತಸ್ಮೈ ಮಜಾತೆ ವಿಶ್ವಂ ಪ್ರಿಯಾಮಜಾತೆ ಧನೇನ ವಿಶಜಾತೆ ತದಸ್ಯಾ ತದೃತ್ಯಾ ತದಗ್ನೇರ್ದೇವೋ ದೇವೇಭ್ಯೋ ವರದೆ ವಯಂ ಅಗ್ನೇರ್ವಾನಚಾಃ ಏಷಂಚ ವೇದಂಚ ವೇದನಾಧ್ಯಾಪಾ ಪೃಥಿವೇ. ಯೋ ವೇದಾತೋಸುರಪ್ರೋಕ್ತ ವೇದಾಂತೇಷ್ಟಾಭಿಷಿತಃ ತಸ್ಯಾಂ ಪ್ರಕೃತಿರೇಣ ಸ್ಯಾಯತ್ಪರಸಮೇಶ್ವರಃ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತೆ. ಅಖಿಲಾಂಡಕೋಟೆ ಬ್ರಹ್ಮಾಂಡ ನಾಯಕೆ ಸುರಗಣವಂದಿತೆ ಶ್ರೀ ಗ್ರಾಮದಮ್ಮ ದೇವಿ ಮಹಾರಾಜ್ ಕೀ ಜೈ. ಅಖಿಲಾಂಡಕೋಟೆ ಬ್ರಹ್ಮಾಂಡ ನಾಯಕಿ ಸುರಗಣವಂದಿತೆ ಶ್ರೀ ಗ್ರಾಮದಮ್ಮ ದೇವಿ ಮಹಾರಾಜ್ ಕೀ. ಅಖಿಲಾಂಡಕೋಟೆ ಬ್ರಹ್ಮಾಂಡ ನಾಯಕಿ ಶ್ರೀಮದ್ ಮಹಾಗ್ರಾಮದಮ್ಮ ದೇವಿ ಮಹಾರಾಜ್ ಕೀ.
ವಾರ್ತೋತ್ಪದೇವತಾನತ್ವಾನ್ವೇಷಣಾಮಿ ವಾಯಾಪ್ಯ ವಿಷ್ಣಾಯತಿ ಪ್ರದೇಶಮದೆ ವಾರ್ತಪುರುಷದೇವತಮಾವಾಹಯಾಮಿ. ವಾರ್ತಪುರುಷದೇವತಾಭ್ಯೋ ನಮೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹಿರಣ್ಯಪಾತ್ರಮದಾಪೂರ್ಣಂ ದದಾತಿ ಮದವ್ಯಾಸಾಮೀತೆ ಏಕದಾ ಬ್ರಹ್ಮಣೋಪಹತೆ ಏಕದೈವ ಯಜಮಾನಾಯ ತೇಜೋರ್ಧಾತೆ ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ತಿಮಿರಾಪಹಂ ಸಭಾಭ್ಯಾಂತರಂ ಜ್ಯೋತಿರ್ದೀಪೋಯಂ ಪ್ರವೇದ. ವಾರ್ತಪುರುಷದೇವತಾಭ್ಯೋ ನಮೋ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ.
ಗ್ರಾಮ ದೇವತೆಗಳೆಂದರೆ ಭಕ್ತರು ಕರೆದಾಗ ಬರುವ ನೆಂಟರಿದ್ದಂತೆ ಅಂತಾರೆ ದೊಡ್ಡವರು. ಕೊಟ್ಟಣ ಬೀದಿಯ ಗ್ರಾಮ ದೇವತೆಗೆ ಜೀರ್ಣೋದ್ಧಾರಕ್ಕೆ ತಾವು ಪೂಜೆ ಸಲ್ಲಿಸಿದ್ದೀರಿ, ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಎಲ್ಲ ಗ್ರಾಮಗಳಲ್ಲೂ ಗ್ರಾಮ ದೇವತೆಯನ್ನು ಪೂಜೆ ಮಾಡ್ತಕ್ಕಂಥದ್ದು ಮಕ್ಕಳಿಗೆ ಆರೋಗ್ಯ ಕೊಡಲಿ, ಗ್ರಾಮಕ್ಕೆ ಸುಭಿಕ್ಷವಾಗಿರಲಿ ಅನ್ನೋ ಉದ್ದೇಶದಿಂದ ಪೂರ್ವಿಕರು ಮಾಡಿರ್ತಕ್ಕಂಥ ಇದೊಂದು ದೊಡ್ಡ ಕಾರ್ಯ. ಅದರಲ್ಲೂ ಪಟ್ಟಣದಲ್ಲಿದ್ದರೂ ಕೂಡ ಹಳೆ ಪದ್ಧತಿಯನ್ನು ಉಪಯೋಗಿಸಿ ನಮಗೆಲ್ಲ ಜ್ಞಾಪಕ ಬರೋದು ಪೈಲ್ವಾನ್ ಗಂಗಣ್ಣವರು. ನಾವೆಲ್ಲ ಚಿಕ್ಕದ್ರಲ್ಲಿ ಸಾಧನೆ ಮಾಡುವಂಥ ಸಂದರ್ಭದಲ್ಲಿ ಈ ಭಾಗ ನನಗೆ ಬಹಳ ಆತ್ಮೀಯದ ಜಾಗ. ಜೊತೆಗೆ ನನ್ನ ರಾಜಕೀಯ ಜೀವನ, ಇವತ್ತು ನಾನು ಎಮ್ ಎಲ್ ಎ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ರಾಷ್ಟ್ರ ಮಟ್ಟಕ್ಕೆ ಬೆಳೆದಿರ್ಬೋದು, ಆದರೆ ಪುರಸಭೆ ಗೆಲ್ಲಿಸಿದಂಥ ಅನೇಕ ಸಹೋದರಿಯರು, ಸ್ನೇಹಿತರು ಎಲ್ಲ ಇಲ್ಲಿದ್ದಾರೆ. ಈ ಜಾಗ ನನ್ನ ರಾಜಕೀಯದ ಕರ್ಮಭೂಮಿ. ಅದಕ್ಕಾಗಿ ಈ ಒಂದು ದೇವತಾ ಕಾರ್ಯದಲ್ಲಿ ಭಾಗಿಯಾಗಿದ್ದೇನೆ. ಈ ಕಾರ್ಯ ಮುಗಿಯೋವರೆಗೂ ನನ್ನ ಕಡೆಯಿಂದ ಏನು ಸಹಾಯ ಬೇಕೋ ಮಾಡ್ತೀನಿ. ಬೇರೆ ಕಡೆಯಿಂದ.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಸಚಿವರು, ಮಾಗಡಿ ಮಣ್ಣಿನ ಮಕ್ಕಳಾದಂಥ ಸನ್ಮಾನ್ಯ ಎಚ್ ಎಂ ರೇವಣ್ಣ ಸಾಹೇಬರು ಗ್ರಾಮದೇವತೆಯ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ್ದಾರೆ. ಜೀರ್ಣೋದ್ಧಾರಕ್ಕೆ ಆಗ್ತಕ್ಕಂಥ ನೆರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಕರುಣಾಳು gramadevathe ಮತ್ತು ಆದಿದೈವ ರಂಗನಾಥ ಸ್ವಾಮಿ, ಸೋಮೇಶ್ವರ ಸ್ವಾಮಿ ಸಕಲರಿಗೆ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತೀನಿ. ವಂದನೆ, ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.